ರಾಜ್ಯದ ನಾಯಕರು ಕೇಂದ್ರದ ನಾಯಕರು ಎಲ್ಲರಿಗೂ ನನ್ನ ಪೂರಕವಾದ ಧನ್ಯವಾದಗಳನ್ನು ಹೇಳ್ತೀನಿ ಇವತ್ತಿನ ವಿಜಯ ತ ಚಾಮುಂಡೇಶ್ವರಿಯ ವಿಜಯ ಕಾವೇರಮ್ಮನ ವಿಜಯ ಮತ್ತು ಅಯೋಧ್ಯೆ ಬಾಲರಾಮನ ವಿಜಯ ಜೊತೆಗೆ ನಮ್ಮ ಮೈಸೂರು ಹಾಗೂ ಕೊಡಗು ಕ್ಷೇತ್ರದ ಜನರ ವಿಜಯ ಇವತ್ತು ಮೊದಲೇ ಬರ ಐದು ವರ್ಷದಲ್ಲಿ ನಾವು ಒಳ್ಳೆಯ ಅಭಿವೃದ್ಧಿಯನ್ನು ಮಾಡೋಣ ಎಲ್ಲರ ಸಹಕಾರ ನಮ್ಮ ಪರಂಪರೆಯನ್ನು ಸಂರಕ್ಷಣೆ ಮಾಡೋಣ ಎಲ್ಲ ರೀತಿಯ ಜನರ ಒಂದು ಹಿತರಕ್ಷಣೆಯನ್ನು ಕಾಪಾಡಿ ಮುಂದುವರಿಯೋಣ ಅಂತ ದಾಖಲೆಯ ಅಂತರದಲ್ಲಿ ಒಂದು ಬಂದಿದೆ ನಿರೀಕ್ಷೆ ಮಾಡ್ತಾ ಇದ್ದೀವಿ ಒಂದು ಲಕ್ಷ ಅಷ್ಟೊತ್ತು ಅದಕ್ಕೆ ಮೀರಿ ಇವತ್ತು ಲೀಡನ್ನು ನಮ್ಮ ಮೊದಲೇದಾಗಿ ನಮ್ಮ ಪ್ರಧಾನಮಂತ್ರಿ ಅವರು ಹತ್ತು ವರ್ಷದಲ್ಲಿ ಮಾಡಿರುವ ಕೆಲಸ ಅಭಿವೃದ್ಧಿ ಕೆಲಸ ಇರ್ಬೋದು ಸಮಾಜಮುಖಿ ಕೆಲಸ ಇದೆ ಭಾರತದ ಪಾರಂಪರ್ಯ ಸಂರಕ್ಷಣೆ ಇದೆ ಅದ್ರ ಜೊತೆಗೆ ಇಲ್ಲಿ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ನಮ್ಮ ಮೈತ್ರಿ ಕೂಡ ನಮಗೆ ಲಾಭ ಆಗಿದೆ ಅದರ ಜೊತೆಗೆ ನಾವು ಹಿಂದೆ ಮೈಸೂರು ಮಹಾರಾಜರು ಮಾಡಿರುವಂಥದ್ದು ಕೆಲಸ ಕೊಡುಗೆಗಳು ಇವತ್ತು ನಾಲ್ವಡಿ ಕೃಷ್ಣ ಅವರ ಜಯಂತಿನೂ ಕೂಡ ಅವ್ರ ಕಾಲದಲ್ಲಿ ಅವರ ಆಡಳಿತ ಎಲ್ಲ ಸ್ಮರಣೆ ಮಾಡಿ ಜನಗಳು ನಮಗೆ ಬಹುಮತದಲ್ಲಿ ಗೆಲ್ಲಿಸಿದೆ ಚುನಾವಣೆಯಲ್ಲಿ ನಾವು ರೀತಿ ಜಾತಿ ಧರ್ಮ ಯಾವುದೇ ರೀತಿ ವರ್ಗಗಳು ಅದೇನನ್ನು ನಡೆಸಿದ್ವಿ ಎಲ್ಲ ಮೀರಿ ನಾವು ಭಾರತೀಯರಾಗಿ ಭಾರತಕ್ಕೋಸ್ಕರ ಚುನಾವಣೆಯನ್ನು ನಡೆಸ್ತಾ ಇದೀವಿ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಿದೆ ಅದೇ ರೀತಿ ಜನರು ಕೂಡ ಸ್ಪಂದಿಸಿದೆ ಸರ್ ಈಗ ಚುನಾವಣಾ ಚುನಾವಣಾ ಸಂದರ್ಭದಲ್ಲಿ ರಾಜಕಾರಣ ಅದಾದ್ಮೇಲೆ ಕೆಲಸ ಅಭಿವೃದ್ಧಿ ಅನ್ನೋ ಒಂದು ಮಾತನಾಡಿದ್ದಾರೆ ಅದೇ ನಿಟ್ಟಿನಲ್ಲಿ ಮುಂದಕ್ಕೆ ಆಗುವಂತದ್ದು ಅಥವಾ ಏನು ಮೆಸೇಜ್ ಅನ್ನ ಈಗ ವಿರೋಧ ಪಕ್ಷಗಳಿಗೆ ಹೇಳಿದ್ರು ಹೇಳಿದ್ದೀನಿ ನಿಮ್ಮ ಮುಂದೆ ಎಲ್ಲಾನು ಚುನಾವಣೆ ಸಮಯದಲ್ಲಿ ರಾಜಕೀಯ ನಡೀತದೆ ಆದ ನಂತರ ನಾವು ಒಬ್ಬ ಸ್ಟೇಟ್ಸ್ಮೆನ್ ಆಗಿ ಕೆಲಸವನ್ನು ಮಾಡಬೇಕಾಗಿದೆ ಎಲ್ಲರ ಜೊತೆಗೆ ಎಲ್ಲರ ಒಂದು ಸಹಕಾರವೊಂದಿಗೆ ಕೆಲಸವನ್ನು ಮಾಡ್ತೀವಿ ಐದು ವರ್ಷ ನಾವು ಶ್ರಮಿಸ್ತೀವಿ ಐದು ಬಂದಿದ ನಂತರ ಇವಾಗ ಎಲ್ಲರೂ ನಮ್ಮ ರಾಜ್ಯ ಮತ್ತು ರಾಷ್ಟ್ರದ ಅಭಿವೃದ್ಧಿಗಾಗಿ ಜೊತೆ ಕೆಲಸ ಮಾಡಬೇಕಾಗಿದೆ ಅವರು ಕೂಡ ನಾವು ಸಮಸ್ಯೆಗಳು ಇದ್ದೇ ಇರ್ತವೆ ಆದರೂ ಕೂಡ ನಾವು ಕೈ ಜೋಡಿಸ್ಬಿಟ್ಟು ಕೆಲಸವನ್ನು ಮಾಡಲಿಕ್ಕೆ ಹೌದು ನಾವು ನಿರೀಕ್ಷೆ ಮಾಡುವಂಥದ್ದು ಸೀಟ್ಗಳು ನಮಗೆ ಸಿಕ್ಕಿಲ್ಲ ರಾಷ್ಟ್ರದಲ್ಲೂ ಕೂಡ ರಾಜ್ಯದಲ್ಲೂ ಕೂಡ ಆದರೂ ಸಹ ನಾವು ಸರ್ಕಾರವನ್ನು ರೂಪಿಸ್ತೇವೆ ಪ್ರಧಾನಮಂತ್ರಿಯವರು ಮತ್ತೊಮ್ಮೆ ಕಳಿಸ್ತಾರೆ ಎರಡು ಪ್ರಧಾನಮಂತ್ರಿ ಅವರ ಗೆಲುವು ಇದು ನಮ್ಮ ಪಕ್ಷದ ಗೆಲುವು ಜೆ ಡಿ ಎಸ್ನ ಗೆಲುವು ಎಲ್ಲರ ಗೆಲುವು ಪ್ರಜಾಪ್ರಭುತ್ವದ ಗೆಲುವು ಬಹಳ ಸ್ಪಷ್ಟವಾಗಿ ಹೇಳಿ ಆಮೇಲೆ ಹೇಳ್ತಾರೆ ಎಲ್ಲ ರೀತಿಯ ಸರ್ವತೋಮುಖವಾದ ಅಭಿವೃದ್ಧಿಯನ್ನು ಮಾಡಿ ಸ್ಪಷ್ಟವಾಗಿ ನಿಮ್ಮ ಜೊತೆ ಕೂತ್ಕೊಂಡು ಮುಖ್ಯಮಂತ್ರಿಗಳು ಇಲ್ಲಿ ಆಗ್ಲೇ ಸ್ಪರ್ಧೆ ಮಾಡುವಾಗ ಅವರು ಕೂಡ ಸ್ಪರ್ಧೆಯನ್ನು ಮಾಡಿದ್ ನಮ್ಗೆ ಕಠಿಣವಾದ ಸ್ಪರ್ಧೆಯನ್ನು ಮಾಡಿಕೊಟ್ಟು ನಾವು ಕೂಡ ಲಘು ಆಗ್ತಾವೆ ಅದು ಯಾವಾಗ್ಲೂ ಇದ್ದೇ ಇರುತ್ತೆ ಆದ್ರೆ ನಮ್ಮ ಕೆಲ್ಸನ ಮಾಡ್ಕೊಂಡು ಮುಂದುವರಿತಾರೆ